Welcome to the channel. ಇವತ್ತಿನ ಟಾಪಿಕ್ ಗ್ರೀನ್ ತಾರಮ್ಮ. ಸೊ ಗ್ರೀನ್ ತಾರಮ್ಮ ಬಂದು ಕಾಳಿಯ ಒಂದು ಸ್ವರೂಪ. ಹಾಗೆಯೇ ಬುದ್ಧಿಸಮಲ್ಲಿ ಗ್ರೀನ್ ತಾರಮ್ಮನ ತುಂಬಾ ಪ್ರೇಯರ್ಸಲ್ಲಿ ಆ್ಯಡ್ ಮಾಡ್ತಾರೆ. ಹಾಗೆಯೇ ಗ್ರೀನ್ ತಾರಮ್ಮ ಬಂದು ಪ್ರಕೃತಿಗೆ ವೆರಿ ಹತ್ತಿರದಲ್ಲಿ ಇರುವಂತಹ ತಾಯಿ, ಹಾಗೆಯೇ ಪ್ರಕೃತಿ ಮಾತೆ ಅಂತಲೇ ಹೇಳಬಹುದು. ಗ್ರೀನ್ ತಾರಮ್ಮ ಒಂದು ಕಾಲು ಅಂದರೆ ಒಂದು ಕಾಲನ್ನ ಮಡ್ಚ್ಕೊಂಡು ಕೂತಿರ್ತಾರೆ, ಇನ್ನೊಂದು ಕಾಲಲ್ಲಿ ಅಂದರೆ ಒಂದು ಲೋಟಸ್ ಮೇಲೆ ಅವ್ರ ಕಾಲಿರುತ್ತೆ, ಅಂದರೆ ರೆಡಿ ಟು ಹೆಲ್ಪ್ ಅನ್ನುವಂಥ ಅರ್ಥ. ನಿಮ್ಮ ಯಾವುದೇ ಕಷ್ಟಕಾಲ ಆಗಿರಬಹುದು ಅಥವಾ ರಿಕ್ವೆಸ್ಟ್ ಆಗಿರಬಹುದು, ಭಾಳ ಬೇಗ ಮನಸ್ಸು ಕರಗಿ ನಿಮಗೆ ಹೆಲ್ಪ್ ಮಾಡೋದಕ್ಕೆ ಬರುವಂಥ ಮಾ ತಾರಾಮ ಅದು ಗ್ರೀನ್ ತಾರಾಮ. ಗ್ರೀನ್ ತಾರಾಮನ ನೀವು ಯಾವುದೇ ಪ್ರೇಯರ್ಸಲ್ಲಿ ಆ್ಯಡ್ ಮಾಡಬಹುದು. ಈ ಮಂತ್ರನ ಕೇಳೋದ್ರಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂದರೆ, ಹಣಕಾಸಿನ ಸಮಸ್ಯೆಗೆ ಈ ಹ ಈ ಮಂತ್ರನ ನೀವು ಕೇಳಬಹುದು ಟು ಅಟ್ರಾಕ್ಟ್ ಮನಿ. ಸ್ಪೆಷಲಿ ಇದು ಗ್ರೀನ್ ಆಗಿರೋದ್ರಿಂದ ಹಾರ್ಟ್ ಚಕ್ರ ಆ್ಯಕ್ಟಿವೇಶನ್, ಲವ್ ಪರ್ಪಸ್ಗಾಗಿ ಅಥವಾ ಮ್ಯಾರೇಜ್ ಇಶ್ಯೂಗಾಗಿ ಈ ರೀತಿಯ ಅಂದರೆ ಹಾರ್ಟ್ ಚಕ್ರ ಓಪನಿಂಗ್ ಕೆಲಸದಲ್ಲೂ ಸಹ ಈ ಮಂತ್ರನ ನೀವು ಯೂಸ್ ಮಾಡ್ಕೋಬಹುದು to prayer to manifest love in your life. ಹಾಗೆಯೇ ಗ್ರೀನ್ ತಾರಾಮ ರೆಡಿ ಟು ಹೆಲ್ಪ್ ಆಗಿರೋದ್ರಿಂದ ಯಾವುದೇ ಕಷ್ಟಕರ ಸಿಚುವೇಶನಲ್ಲೂ ನೀವು ಇದನ್ನು ಪ್ರೇಯರ್ ಮಾಡಬಹುದು. ಈ ಮಂತ್ರಗಳನ್ನು ಈವನ್ ಹೆಲ್ತ್ ಇಶ್ಯೂಗೂ ಸಹ ನೀವು ಈ ಮಂತ್ರನ ಡೈಲಿ ಕೇಳೋದ್ರಿಂದ, ಡೈಲಿ ಪ್ರೇಯರ್ಸಲ್ಲಿ ಆ್ಯಡ್ ಮಾಡೋದ್ರಿಂದ, ನೀವೇ ಮಂತ್ರ ಹೇಳೋದ್ರಿಂದನೂ ನಿಮ್ಮ ಹೆಲ್ತ್ ವಿಷಯಗಳಲ್ಲಿ ಇಂಪ್ರೂವ್ನ ಕಾಣಬಹುದು. ಅಥವಾ ಬೇರೆಯವ್ರ ಹೆಲ್ತ್ ಇಶ್ಯೂಗೋಸ್ಕರನೂ ನೀವು ಈ ಪ್ರೇಯರ್ನ ಮಾಡಬಹುದು. ಆ್ಯಂಡ್ ಗ್ರೀನ್ ತಾರಾಮಾನ ನೀವು ಪ್ರೇಯರ್ ಮಾಡುವಾಗ ಪರ್ಟಿಕ್ಯುಲರಾಗಿ ಇದೇ ಪೊಸಿಷನಲ್ಲಿರಬೇಕು, ಇದೇ ಟೈಮಿಂಗು ಅಂತ ಏನೂ ಇಲ್ಲ. Whenever you get time ನೀವು ನಿಮ್ಮ ಮಂತ್ರನ ಚಾಂಟ್ ಮಾಡಬಹುದು. ಅಥವಾ ನಾನು ಇವಾಗ ಮಂತ್ರ ರೆಕಾರ್ಡ್ ಮಾಡಿದ್ದೀನಿ, ಸೊ ಆ ಮಂತ್ರನ ನೀವು ಪ್ಲೇ ಮಾಡಿ ಕೇಳಬಹುದು to fulfil your desires. So ಗೊತ್ತಿಲ್ಲ ವಾಯ್ಸ್ ಹೇಗೆ ಬಂದಿದೆ ಅಂತ, ಬಟ್ ಎಸ್, ನಿಮಗೋಸ್ಕರ ಈ ಒಂದು ಗ್ರೀನ್ ತಾರಾಮ ಪ್ರೇಯರ್ನ ನಾನು ರೆಕಾರ್ಡ್ ಮಾಡಿದ್ದೀನಿ. ಸೊ ಯಾವಾಗೆಲ್ಲ ನಿಮಗೆ ಕೇಳಬೇಕು ಅನಿಸುತ್ತೋ you can chant to get benefit out of this. Let us start.
Om Tare Tare Dore Soha. Om Tare Tare Dore Soha. Om Tare Tare Dore Soha. Om Tare Tare do re do ha. Om tare do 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 tare do re do. Om tare do tare do re do ha. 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 Om tare do tare do re do ha.
Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Ha. Om Tare Do Tare Do Re Do Om Tare Tare Dore Soha. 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 Om Tare Tare Dore Soha.